ನಿಮ್ಮ ಮನೆ ಅದೃಷ್ಟವಂತ ಮನೆಯೋ ಅಲ್ವೋ ಎಂದು ತಿಳಿಯಬೇಕಾ? ಮನೆಯೊಳಗೆ ಸುತ್ತಮುತ್ತಲಲ್ಲಿ ಮತ್ತು ನೈಸರ್ಗಿಕವಾಗಿ ಕಾಣಿಸುವ ಅದೃಷ್ಟ ಈಗ ತಿಳಿಯೋಣ. ಮನೆಯ ಸಮೀಪದಲ್ಲಿ ಸ್ವಚ್ಛ ಮತ್ತು ಸಕ್ರಿಯವಾದ ಬಾವಿ ಅಥವಾ ನೈಸರ್ಗಿಕ ನೀರಿನ ಮೂಲವಿರುವುದು ನಿಮ್ಮ ಮನೆಯ ಸಮೀಪದಲ್ಲಿ. ವಾಸ್ತು ಪ್ರಕಾರ ಸರಿಯಾದ ದಿಕ್ಕಿನಲ್ಲಿ ಸ್ವಚ್ಛವಾಗಿ ನಿರಂತರವಾಗಿ ನೀರು ಒದಗಿಸುವ ಬಾವಿ ಅಥವಾ ನೈಸರ್ಗಿಕ ನೀರಿನ ಮೂಲವಿದ್ದರೆ ಇದು ಮನೆಯಲ್ಲಿ ಸಮೃದ್ಧಿ ಮತ್ತು ಧನ ಸಂಪತ್ತು ನಿರಂತರವಾಗಿ ಹರಿಯಲಿದೆ ಎಂಬುದರ ಅತ್ಯಂತ ಶುಭ ಸಂಕೇತ. ಹಳೆಯ ಹಾವಿನ ಹುತ್ತ ಅಥವಾ ಬಿಲ ಇರುವುದು. ಮನೆಯ ಸಮೀಪದಲ್ಲಿ ಹಳೆಯದಾದ ನಿಷ್ಕ್ರಿಯವಾಗಿರುವ ಹಾವಿನ ಹುತ್ತ ಅಥವಾ ಬಿಲ ಕಂಡುಬಂದರೆ ಕೆಲವು ನಂಬಿಕೆಗಳ ಪ್ರಕಾರ ಇದು ಆ ಸ್ಥಳವು ಭೂಮಿಯ ಆಳವಾದ ಶಕ್ತಿ ಅಥವಾ ನಾಗದೇವರ ಸಂಪತ್ತಿನ ರಕ್ಷಕರು ಉಪಸ್ಥಿತಿಯೊಂದಿಗೆ ಸಂಬಂಧ ಹೊಂದಿದೆ ಎಂಬುದರ ಸಂಕೇತ. ಇದು ಆ ಭೂಮಿಗೆ ಒಂದು ವಿಶಿಷ್ಟವಾದ ಪ್ರಾಚೀನ ಅದೃಷ್ಟ ಅಥವಾ ಶಕ್ತಿಯಿದೆ ಎಂಬುದನ್ನು ಸೂಚಿಸುತ್ತದೆ. ಆದರೆ ಇಂತಹ ಸ್ಥಳಗಳನ್ನು ಯಾವಾಗಲೂ ಗೌರವದಿಂದ ಕಾಣಬೇಕು ಮತ್ತು ಈ ನಂಬಿಕೆಯು ವಿಭಿನ್ನ ವ್ಯಾಖ್ಯಾನಗಳನ್ನು ಹೊಂದಿರಬಹುದು ಎಂಬುದನ್ನು ಗಮನಿಸಬೇಕು. ಮನೆಯ ಸಮೀಪದಿಂದ ದೇವಸ್ಥಾನದ ಗೋಪುರ ಅಥವಾ ಇತರ ಪವಿತ್ರ ರಚನೆಗಳ ಸ್ಪಷ್ಟ ದರ್ಶನವಾಗುವುದು ನಿಮ್ಮ ಮನೆಯ ಸಮೀಪದಿಂದ ಅಥವಾ ಮನೆಯ ಕಿಟಕಿಯಿಂದ ದೇವಸ್ಥಾನದ ಗೋಪುರ, ಪ್ರಾರ್ಥನಾ ಮಂದಿರದಂತಹ ಪವಿತ್ರ ಕಟ್ಟಡಗಳ ಸ್ಪಷ್ಟ ದರ್ಶನ ಲಭ್ಯವಾದರೆ ಇದು ಮನೆಯಲ್ಲಿ ದೈವಿಕ ಆಶೀರ್ವಾದವಿದೆ ಮತ್ತು ಸುತ್ತಮುತ್ತಲ ವಾತಾವರಣ ಶುಭಕರವಾಗಿದೆ ಎಂಬುದರ ಸೂಚನೆ. ಬೆಳಗ್ಗೆ ಸೂರ್ಯನ ಬೆಳಕು ಪೂಜಾ ಕೋಣೆ ಅಥವಾ ಮುಖ್ಯ ಲಿವಿಂಗ್ ರೂಂಗೆ ಮಂಗಳಕರವಾಗಿ ಬೀಳುವುದು ವಾಸ್ತು ಪ್ರಕಾರ. ಬೆಳಗ್ಗೆ ಸೂರ್ಯನ ಮೊದಲ ಕಿರಣಗಳು ನಿಮ್ಮ ಪೂಜಾ ಕೋಣೆ, ಮುಖ್ಯ ಲಿವಿಂಗ್ ರೂಮ್ ಅಥವಾ ಅಡುಗೆ ಮನೆಗೆ ಮಂಗಳಕರವಾಗಿ ನೇರವಾಗಿ ಬಿದ್ದರೆ ಇದು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಮತ್ತು ದೈವಾನುಗ್ರಹವಿದೆ ಎಂಬುದರ ಪ್ರಬಲ ಸಂಕೇತ. ಜೇನುನೊಣಗಳು, ಚಿಟ್ಟೆಗಳು ಅಥವಾ ಇತರ ಉಪಯುಕ್ತ ಕೀಟಗಳು ಮನೆಯ ಸುತ್ತಲಿನ ಹೂವುಗಳಿಗೆ ಹೆಚ್ಚಾಗಿ ಬರುವುದು. ಸುಂದರ ಕೀಟಗಳು ನಿಮ್ಮ ಮನೆಯ ಸುತ್ತಮುತ್ತಲಿನ ಹೂವುಗಳಿಗೆ ಹೆಚ್ಚಾಗಿ ಬಂದರೆ ಇದು ಪರಿಸರ ಆರೋಗ್ಯಕರವಾಗಿದೆ ಮತ್ತು ಮನೆಯಲ್ಲಿ ಸಕಾರಾತ್ಮಕತೆ ಇದೆ ಎಂಬುದರ ಸೂಚನೆ. ಇವುಗಳು ಮನೆಯೊಳಗೆ ಗೂಡು ಕಟ್ಟದಂತೆ ನೋಡಿಕೊಳ್ಳಿ. ಮನೆಯ ಸುತ್ತಮುತ್ತ ನೆಟ್ಟ ಆಮ್ಲ, ಬಿಲ್ವ ಅಥವಾ ತೆಂಗಿನಂತಹ ಶುಭಕರ ಮರಗಳು ಹುಲುಸಾಗಿ ಬೆಳೆಯುವುದು ನಿಮ್ಮ ಮನೆಯ ಆವರಣದಲ್ಲಿ ಅಥವಾ ಸುತ್ತಮುತ್ತ ಆಮ್ಲಗಿಡ, ನೆಲ್ಲಿಕಾಯಿ ಮರ, ಬಿಲ್ವಪತ್ರೆ, ತೆಂಗಿನ ಮರ ಅಥವಾ ಮಾವಿನ ಮರದಂತಹ ಶುಭಕರ ಮರಗಳು ಆರೋಗ್ಯಕರವಾಗಿ ಹುಲುಸಾಗಿ ಫಲಭರಿತವಾಗಿ ಬೆಳೆದರೆ ಇದು ಆ ಮನೆಯ ಸುತ್ತಮುತ್ತ ಸಕಾರಾತ್ಮಕ ಮತ್ತು ಸಮೃದ್ಧಿಯ ಶಕ್ತಿ ಇದೆ ಎಂಬುದರ ಸೂಚನೆ. ಸ್ನೇಹಪರ ಬೆಕ್ಕು, ನಾಯಿ ಅಥವಾ ಬಿಳಿ ಪಾರಿವಾಳಗಳ ಜೋಡಿ ಆಗಾಗ್ಗೆ ಮನೆಗೆ ಬರುವುದು ಕಾಣಿಸುವುದು. ನೀವು ಸಾಕದಿದ್ದರೂ ಸಹ ಆರೋಗ್ಯಕರ ಮತ್ತು ಸ್ನೇಹಪರವಾದ ಬೆಕ್ಕು ಅಥವಾ ನಾಯಿ ಆಗಾಗ್ಗೆ ನಿಮ್ಮ ಮನೆಗೆ ಬಂದು ಸೌಹಾರ್ದಯುತವಾಗಿ ವರ್ತಿಸಿದರೆ ಅಥವಾ ಬಿಳಿ ಪಾರಿವಾಳಗಳ ಜೋಡಿ ಮನೆಯ ಸುತ್ತಮುತ್ತ ಕಾಣಿಸಿದರೆ ಇದು ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಮತ್ತು ಸುರಕ್ಷಿತ ವಾತಾವರಣವಿದೆ ಎಂಬುದರ ಸೂಚನೆ. ಮನೆಯ ಪ್ರವೇಶ ದ್ವಾರದ ಬಳಿ ಯಾವುದೇ ಒಣಗಿದ ಮರ, ಮುಳ್ಳಿನ ಗಿಡಗಳು ಅಥವಾ ಕಸದ ರಾಶಿ ಇಲ್ಲದಿರುವುದು ಮನೆಯ ಮುಖ್ಯ ಪ್ರವೇಶ ದ್ವಾರವು ಯಾವಾಗಲೂ ಸ್ವಚ್ಛವಾಗಿ, ಯಾವುದೇ ಅಡೆತಡೆಗಳಿಲ್ಲದೆ, ಒಣಗಿದ ಮರಗಳು, ಮುಳ್ಳಿನ ಗಿಡಗಳು ಅಥವಾ ಕಸದ ರಾಶಿ ಇಲ್ಲದೆ ಇದ್ದರೆ ಇದು ಮನೆಗೆ ಸಕಾರಾತ್ಮಕ ಶಕ್ತಿ ಮತ್ತು ಲಕ್ಷ್ಮೀ ದೇವಿಯು ಸುಲಭವಾಗಿ ಪ್ರವೇಶಿಸಲು ದಾರಿ ಸ್ಪಷ್ಟವಾಗಿದೆ ಎಂಬುದರ ಸೂಚನೆ. ಮನೆಯ ಸುತ್ತಮುತ್ತಲಿನ ಮಣ್ಣಿನ ಒಂದು ಸಣ್ಣ ಭಾಗವು ಮಳೆ ನಂತರ ಅಸಾಮಾನ್ಯವಾಗಿ ಬೇಗನೆ ಅಥವಾ ನಿಧಾನವಾಗಿ ಒಣಗುವುದು. ಮಳೆ ಬಂದ ನಂತರ ನಿಮ್ಮ ಮನೆಯ ಸುತ್ತಮುತ್ತಲಿನ ಮಣ್ಣಿನ ಒಂದು ನಿರ್ದಿಷ್ಟ ಸಣ್ಣ ಭಾಗವು ದೊಡ್ಡ ಮರಗಳ ಬೇರಿಲ್ಲದ ಕಡೆ ಅಕ್ಕಪಕ್ಕದ ಮಣ್ಣಿಗಿಂತ ಗಮನಾರ್ಹವಾಗಿ ಬೇಗನೆ ಒಣಗಿದರೆ ಅತಿ ಶುಷ್ಕ ಶಕ್ತಿ ಅಥವಾ ನಿಧಾನವಾಗಿ ಒಣಗಿದರೆ ಅತಿ ತೇವಾಂಶದ ಶಕ್ತಿ. ಇದು ಆ ಸ್ಥಳದಲ್ಲಿ ಭೂಮಿಯ ಶಕ್ತಿ ಸಾಮಾನ್ಯಕ್ಕಿಂತ ಭಿನ್ನವಾಗಿದೆ ಮತ್ತು ವಿಶೇಷವಾಗಿದೆ ಎಂಬುದರ ಸೂಚನೆಯಾಗಿ ಕೆಲವರು ಪರಿಗಣಿಸುತ್ತಾರೆ. ಇದು ಆ ಸ್ಥಳದ ವಿಶಿಷ್ಟ ಶಕ್ತಿಯನ್ನು ಸೂಚಿಸುತ್ತದೆ. ಮನೆಯ ತೋಟದ ಮಣ್ಣಿನಲ್ಲಿ ಫಲವತ್ತತೆ ಹೆಚ್ಚಾಗಿರುವುದು, ಆರೋಗ್ಯಕರ ಎರೆಹುಳುಗಳು ಕಾಣಿಸುವುದು. ನಿಮ್ಮ ಮನೆಯ ತೋಟದ ಮಣ್ಣು ಸ್ವಾಭಾವಿಕವಾಗಿ ಫಲವತ್ತಾಗಿದ್ದು ಅಲ್ಲಿ ಆರೋಗ್ಯಕರ ಎರೆಹುಳುಗಳು ಕಾಣಿಸಿದರೆ ಮತ್ತು ನೆಟ್ಟ ಸಸಿಗಳು ಚೆನ್ನಾಗಿ ಬೆಳೆದರೆ ಇದು ಭೂಮಿಯ ಶಕ್ತಿ ಉತ್ತಮವಾಗಿದೆ ಮತ್ತು ಅದು ಮನೆಯಲ್ಲಿ ಸಮೃದ್ಧಿ ಮತ್ತು ಬೆಳವಣಿಗೆಗೆ ಸಹಕಾರಿ ಎಂಬುದರ ಸಂಕೇತ. ಅನಗತ್ಯ ಜಗಳ ಅಥವಾ ಗಂಭೀರ ಕಾಯಿಲೆಗಳಿಲ್ಲದಿರುವುದು. ಅದೃಷ್ಟವಂತ ಮನೆಗಳಲ್ಲಿ ಕುಟುಂಬ ಸದಸ್ಯರ ನಡುವೆ ಅನಗತ್ಯವಾಗಿ ದೊಡ್ಡ ಜಗಳಗಳು, ಕಲಹಗಳು ಅಥವಾ ಮನಸ್ತಾಪಗಳು ಹೆಚ್ಚಾಗಿ ಸಂಭವಿಸುವುದಿಲ್ಲ. ಹಾಗೆಯೇ ಮನೆಯ ನಿವಾಸಿಗಳಿಗೆ ಪದೇ ಪದೇ ಗಂಭೀರ ಕಾಯಿಲೆಗಳು ಬರುವುದಿಲ್ಲ. ಮನೆಯಲ್ಲಿ ಆರೋಗ್ಯ ಮತ್ತು ಸಾಮರಸ್ಯ ನೆಲೆಸಿರುತ್ತದೆ. ಮನೆಯ ಸಮೀಪದ ನೆಲದಲ್ಲಿ ಸ್ವಾಭಾವಿಕವಾಗಿ ರೂಪುಗೊಂಡ ನಯವಾದ ಭಾರವಾದ ಕಲ್ಲುಗಳು ಪದೇ ಪದೇ ಕಂಡುಬರುವುದು. ನಿಮ್ಮ ಮನೆಯ ಸಮೀಪದ ತೋಟದ ಮಣ್ಣಿನಲ್ಲಿ ಅಥವಾ ಸುತ್ತಮುತ್ತಲ ನೆಲದಲ್ಲಿ ಯಾವುದೇ ಬಾಹ್ಯ ಕಾರಣವಿಲ್ಲದೆ ನಯವಾದ ದುಂಡಗಿನ ಮತ್ತು ಅಸಾಮಾನ್ಯವಾಗಿ ಭಾರವಾದ ಕಲ್ಲುಗಳು ಪದೇ ಪದೇ ಕಂಡುಬಂದರೆ ಕೆಲವು ನಂಬಿಕೆಗಳ ಪ್ರಕಾರ ಇದು ಆ ಭೂಮಿಯು ಒಂದು ವಿಶಿಷ್ಟವಾದ ಪ್ರಾಚೀನ ಶಕ್ತಿಯನ್ನು ಅಥವಾ ಭೂಗತ ಸಂಪತ್ತನ್ನು ನೇರವಾಗಿ ಹಣವಲ್ಲ ಹೊಂದಿದೆ ಎಂಬುದರ ಸೂಚನೆಯಾಗಿರುತ್ತದೆ. ಇವು ಭೂಮಿಯ ಶಕ್ತಿಯಿಂದ ರೂಪುಗೊಂಡಿರಬಹುದು ಎಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಆಗಾಗ್ಗೆ ಹಿತವಾದ ನೈಸರ್ಗಿಕ ಪರಿಮಳ ಹೂವುಗಳು, ಚಂದನ, ಕರ್ಪೂರ ಅಥವಾ ಮಣ್ಣಿನ ನೈಸರ್ಗಿಕ ಪರಿಮಳ ಹಿತವಾಗಿ ಹರಡುತ್ತಿದ್ದರೆ ಇದು ನಿಮ್ಮ ಮನೆಯಲ್ಲಿ ದೈವಿಕ ಶಕ್ತಿ ಮತ್ತು ಅದೃಷ್ಟ ನೆಲೆಸಿದೆ ಎಂಬುದರ ಸಂಕೇತ. ನಿಮ್ಮ ಮನೆಯೊಳಗೆ ಸುತ್ತಮುತ್ತಲಲ್ಲಿ ಅಥವಾ ನೈಸರ್ಗಿಕವಾಗಿ ಈ ಯಾವುದೇ ಲಕ್ಷಣಗಳನ್ನು ನೀವು ಗಮನಿಸಿದ್ದೀರಾ? ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಲು ಮರೆಯಬೇಡಿ. ನಮ್ಮ katha sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ, ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ಕಾಮೆಂಟ್ ಮಾಡಿ. ಧನ್ಯವಾದಗಳು. ಶುಭ ದಿನ.